ವಿಳಾಸ ಕೇಳುವ ವ್ಯಾಪಾರ ಸೋಗಿನಲ್ಲಿ ಕುಡಿಯುವ ನೀರು ಕೇಳುವ ನೆಪದಲ್ಲಿ ಮಹಿಳೆಯರ ಚಿನ್ನಾಭರಣ ಕಳವು ಮಾಡುವ ಕದೀಮರ ನಡುವ ಸಿಕ್ಕ ಚಿನ್ನದ ಸರವನ್ನು ವಾರಸುದಾರರಿಗೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಗುರುತಿಪ್ಪೇಸ್ವಾಮಿ ಸನ್ನಿಧಿಯಲ್ಲಿ ಶಿವಮೊಗ್ಗ ಜಿಲ್ಲೆ ಸಾಗರದ ನಿವಾಸಿ ಬಸವರಾಜ್ ಚನ್ನಬಸಪ್ಪ ಎಂಬವರು ದೇಗುಲಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿ ಬಸವರಾಜ್ ಅವರ ಪತ್ನಿ ದೇಗುಲದ ಆವರಣದಲ್ಲಿ ಉರುಳು ಸೇವೆ ಮಾಡುವಾಗ ಕೊರಳಲ್ಲಿದ್ದ 40 ಗ್ರಾಂ ಮಾಂಗಲ್ಯ ಸರ ಆಕಸ್ಮಿಕವಾಗಿ ಜಾರಿಬಿದ್ದಿತ್ತು. ದೇವಾಲಯದ ಕರ್ತವ್ಯಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ನಿಯೋಜನೆಯಾಗಿರುವ ಪ್ರವಾಸಿ ಮಿತ್ರ ಶ್ರೀನಿವಾಸ್ ಅವರ ಕೈಗೆ ಮಾಂಗಲ್ಯ ಸರ ಸಿಕ್ಕಿದೆ. ಅವರು ಸರವನ್ನು ದೇವಾಲಯದ ಆಡಳಿತ ಕಚೇರಿಗೆ ತಲುಪಿಸಿದ್ದಾರೆ. 1 ಗಂಟೆಯ ನಂತರ ಮಾಂಗಲ್ಯ ಸರ ಕಳೆದು ಹೋಗಿರುವುದು ಬಸವರಾಜ್ ಅವರ ಪತ್ನಿಯ ಗಮನಕ್ಕೆ ಬಂದಿದೆ. ದಂಪತಿ ದೇವ ಸ್ಥಾನದಲ್ಲಿ ಹುಡುಕಾಟ ನಡೆಸಿದರು. ದೇವಾಲಯದ ಸಿಬ್ಬಂದಿ ರುದ್ರೇಶ್ ಮತ್ತು ಪ್ರವಾಸಿ ಮಿತ್ರ ಶ್ರೀನಿವಾಸ್ ಅವರು ದಂಪತಿಯನ್ನು ವಿಚಾರಿಸಿದರು. ಮಾಂಗಲ್ಯ ಸರದ ವಿವರ, ಅವರ ವಿಳಾಸ, ದಾಖಲೆಗಳನ್ನು ಪಡೆದು ಸರವನ್ನು ಮಾಲೀಕರಿಗೆ ಹಿಂತಿರುಗಿಸಿದ್ದಾರೆ. ಶ್ರೀನಿವಾಸ್ ಮತ್ತು ದೇಗುಲದ ಸಿಬ್ಬಂದಿಯ ಈ ಕಾರ್ಯವನ್ನು ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ಎಚ್. ಗಂಗಾಧರಪ್ಪ ಸೇರಿದಂತೆ ಪಟ್ಟಣದ ನಾಗರಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗೃಹರಕ್ಷ ಘಟಕ ಅಧಿಕಾರಿ ಪಿ. ಭೀಮರಾಜ್ ಹಾಗೂ ಗೃಹರಕ್ಷಕ ದಳದಿಂದ ಗೃಹರಕ್ಷಕದ ದಳದ ಶ್ರೀನಿವಾಸ್ಗೆ ಸನ್ಮಾನಿಸಿ ಗೌರವಿಸಿದರು.